ಸ್ನೇಹಿತರೆ, ಇತ್ತೀಚೆಗೆ ಸಂಪ್ರೀತ ಮತ್ತು ನಕುಲ್ ಅವರ ವಿವಾಹವು ಮುರುಡೇಶ್ವರದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ನಡೆದಿತ್ತು. ಆ ವಿಡಿಯೋವನ್ನು ನೋಡಿ ತಾವೆಲ್ಲರೂ ಪ್ರೋತ್ಸಾಹಿಸಿದ್ದಿರಿ. ಈ ರಾಘವೇಶ್ವರ ಸಭಾಭವನದ ಪಕ್ಕದಲ್ಲಿಯೇ ಆಚಾರ್ಯ ಭವನ ಮತ್ತು ಪುಣ್ಯಕೋಟಿ ಭವನ ಎನ್ನುವ ಧಾರ್ಮಿಕ ದೇಗುಲವೆಂದೇ ಭಾವಿಸುವಂತಹ ಸುಂದರ ಭವನವಿದೆ. ಕಾರವಾರ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮಧ್ಯೆ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಸಮೀಪದಲ್ಲಿ ಈ ಭವನವಿದೆ. ಈ ಭವನವನ್ನು ನಡೆಸುವವರು ಯಾರು, ಇಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಹರೇ ರಾಮ. ಕೃಷ್ಣಾನಂದ್ ಭಟ್ರೆ, ನಾವು ಬಲಸೆ ಭಟ್ರು ಹೇಳೋದು ಮತ್ತು ಮಾಲಿನಿಯವರೇ. ನಾವಿವತ್ತು ಈ ರಾಘವೇಶ್ವರ ಸಭಾಭವನದಲ್ಲಿ ಮದುವೆ ಒಂದಕ್ಕೆ ಬಂದಿದ್ವಿ. ನಾನು ನನ್ನ ಮಗಳು ಮೈಸೂರಿಂದ ಬಂದ್ವಿ. ಇಲ್ಲಿ ಬಂದವಾಗ ನಮ್ಗೆ ಇಲ್ಲಿ ನೀವು ಉಳಿಯೋಕೆ ಎಲ್ಲ ಒಂದು ರೂಮ್ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರಿ. ಇಲ್ಲಿ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಮತ್ತು ಇಲ್ಲಿ ವಾತಾವರಣನೂ ಒಂಥರ ಆಧ್ಯಾತ್ಮಿಕ ವಾತಾವರಣ ಇತ್ತು. ಈ ಭವನ ಕಟ್ಟಲಿಕ್ಕೆ ನಾನು ನಿಮಗೆ ಪ್ರೇರಣೆ, ನಮ್ಮ ರಾಘವೇಶ್ವರರ ಪ್ರೇರಣೆ ಅಂತೇಳಿ ಕೇಳಿದ್ದೆ. ಆದರೂ ನಿಮ್ಮ ಮನಸ್ಸಿನ ಭಾವನೆಯನ್ನು ಜನರಿಗೆ ತಲುಪಿಸೋಕೆ ಒಂದು ಮಾತನ್ನು ನಿಮ್ಮಿಂದ ಕೇಳೋಣ ಅಂತೇಳಿ ನಿಮ್ಮನ್ನು ಮಾತಾಡಿಸಿ ಕೇಳ್ತಾ ಇದ್ದೀನಿ. ಈ ಆಚಾರ್ಯ ಭವನ ಕಟ್ಟೋಕೆ ನಿಮಗೆ ಪ್ರೇರಣೆ ಏನು, ನಿಮ್ಮ ಸಂಕಲ್ಪ ಏನಿತ್ತು, ಅದನ್ನು ಸ್ವಲ್ಪ ಹೇಳಿದರೆ ಚೆನ್ನಾಗಿತ್ತು.
ಹರೇ ರಾಮ. ನೀವು ಹೇಳ್ದಂಗೆ ಗುರು ಕಾರುಣ್ಯವೇ ಇದಕ್ಕೆ ಪ್ರೇರಣೆ. ಗುರುಗಳು ಬಂದಾಗ ಒಂದು ವಸತಿಗೊಂದು ಸರಿಯಾದಂಥ ವ್ಯವಸ್ಥೆ ಮಾಡು ಹೇಳುವಂಥ ಒಂದು ಉದ್ದೇಶ ಇದ್ದಿತ್ತು.
ಉದ್ದೇಶ ನಿಮ್ಮದಾಗಿತ್ತು,
ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ಅವರಿಗಾಗಿ ಒಂದು ಭವನ ಕಟ್ಟೋ ಗುರು ಭವನವನ್ನು ಹೇಳಿ ಇದಕ್ಕೆ ನಾನು ಪ್ರೇರೇಪಿತನಾಗಿ ಹೊರಟೆ.
ಹಾಂ,
ಅಂದರೆ ನನಗೂ ಇದು ಈ ರೀತಿಯಲ್ಲಿ ಆಗ್ತೇಳು ಕಲ್ಪನೆಯೂ ಇಲ್ಲ. ಆ ರೀತಿಯಾಗಿ ಪವಾಡದ ರೀತಿಯಲ್ಲಿ ಇದೆಲ್ಲ ಕಾರ್ಯಕ್ರಮ ಒಂದಾದ ಕೂಡಲೇ ಒಂದು ಮಾಡ್ತಾ ಹೋದೆ.
ಹೌದು.
ಇದೇ ರೀತಿಯಲ್ಲಿ ಇದೆಲ್ಲ ನಿರ್ಮಾಣ ಆಯ್ತು. ಅಂದರೆ ನಾನು ಯಾಗಕ್ಕಾಗಿ ಹೊರಟೆ.
ಹ್ಞೂ,
ಯಾಗದಲ್ಲಿ ಇರುವಂಥ ಖುಷಿ ನಮಗೆ ಬೇರೆ ಯಾವುದರಲ್ಲೂ ಇಲ್ಲ ಹೇಳಿ ಅನ್ನಿಸ್ತು.
ಹ್ಞೂ.
ಮೊದಲಿಗೆ ನಾವು ಈ ಹವ್ಯಕ ಸಭಾಭವನ ಕಟ್ಟುದು, ಅದು ಕಟ್ಟದ್ದು ಇದಕ್ಕೊಂದು ಪ್ರೇರಣೆ ಅಂತ ಹೇಳ್ಬೋದು.
ಹೌದು. ಹ್ಞೂ.
ಅದು ಸಮಾಜಕ್ಕಾಗಿ ಅದು ಸಮರ್ಪಣೆ ಆಯಿತು.
ಹೌದು.
ಅನಂತರದಲ್ಲಿ ಗುರುಗಳಿಗಾಗಿ ಇಲ್ಲಿ ಕೆಳಗಡೆಗೆ ಆಚಾರ್ಯ ಭವನ ಹೇಳಾಯಿತು.
ಹೌದು.
ಅನಂತರದಲ್ಲಿ ಈ ಆಚಾರ್ಯ ಭವನವನ್ನು ಕಟ್ತಾ ಇದ್ದಾಗ ಇಲ್ಲೊಂದು ಗೋಸ್ವರ್ಗ ಅಂದರೆ ಒಂದು ಸಣ್ಣ ಗೋಶಾಲೆಯನ್ನು ಮಾಡುವಂಥ ಒಂದು ಪ್ರೇರಣೆಯೂ ಸಿಕ್ತು. ಅಂದರೆ ಬಾನ್ಕುಳಿಯ ಗೋಸ್ವರ್ಗದ ಒಂದು ನೋಡಿ ಅದಕ್ಕೂ ನಾನು ಪ್ರೇರೇಪಿತನಾಗಿ ಈ ಒಂದು ಗೋಸ್ವರ್ಗವನ್ನು ಅಂದರೆ ಗೋಶಾಲೆಯನ್ನು ಸಣ್ಣ ಪ್ರಮಾಣದಲ್ಲಿ ಇಲ್ಲಿ ಆರಂಭ ಮಾಡಿದೆ.
ಹ್ಞೂ. ಹೌದು. ಹೌದು.
ಅನಂತರದಲ್ಲಿ ಈ ಆಚಾರ್ಯ ಭವನದ ಮೇಲ್ಗಡೆಗಿದ್ದಂಥ ಒಂದು ಸ್ವಲ್ಪ ಜಾಗ, ಅದು ಕೂಡ ಒಂದು ಗೋವಿಗಾಗಿ ಒಂದು ಸಮರ್ಪಣೆ ಮಾಡುವಂಥ ಈ ಕಳೆದ ವರ್ಷ ನಾನು ಪುಣ್ಯಕೋಟಿ ಭವನ ಹೇಳಿ ಅದನ್ನು ಕೂಡ ಅಲ್ಲಿ ಗೋವಿಗಾಗಿ ಸಮರ್ಪಣೆ ಮಾಡಿದೆ ಗುರುಗಳಿಂದ.
ಹ್ಞೂ.
ಹೀಗೆ ಅಂದರೆ ಒಂದಾದ ನಂತರ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದ್ದದ್ದು ಏನೋ ಒಂದು ಪವಾಡವೇ ಸರಿ. ಯಾಕಂದರೆ ಆ ಗುರು ಕಾರುಣ್ಯವೇ ಸರಿ. ಅದರಿಂದ ನಾನು ಸಂಪೂರ್ಣ ಪ್ರೇರೇಪಿತನಾಗಿ ಈ ತ್ಯಾಗಕ್ಕಾಗಿ ಹೊರಟೆ. ಆದರೆ ತ್ಯಾಗದ ಖುಷಿ ಭಾಳ ಸಮಾಧಾನ ಕೊಡ್ತು. ಈಗೂ ನಾನು ಅದೇ ಹಾದಿಯಲ್ಲೇ ಮುಂದುವರಿತಾ ಇದ್ದೇನೆ.
ಈ ಆಚಾರ್ಯ ಭವನದಲ್ಲಿ ಶಂಕರಾಚಾರ್ಯರ ಮೂರ್ತಿ ಇದೆ. ಹಾಗೆಯೇ ಆವಾರದ ಸುತ್ತಲೂ ಶಂಕರಾಚಾರ್ಯ ವಿರಚಿತ ಭಜಗೋವಿಂದ ಸ್ತೋತ್ರ ಇತ್ಯಾದಿಗಳನ್ನು ನಾವು ನೋಡಬಹುದು. ನೋಡಿ, ಇದು ಪುಣ್ಯಕೋಟಿ ಭವನದಲ್ಲಿರುವ ರೂಮುಗಳು, ಹಾಲು ಇತ್ಯಾದಿಗಳನ್ನು ಕಾಣಬಹುದು. ಸುಸಜ್ಜಿತ ರೂಮುಗಳು ಸಹ ಇಲ್ಲಿವೆ. ಶುಭ ಕಾರ್ಯಗಳನ್ನು ಮಾಡಿದವರಿಗೆ ಇವುಗಳನ್ನು ಬಿಟ್ಟುಕೊಡ್ತಾರೆ. ಹಾಗೆಯೇ ಭೋಜನ ಶಾಲೆಯ ವ್ಯವಸ್ಥೆಯು ಇಲ್ಲಿದೆ. ಇಂತಹ ಸುಂದರ ಪರಿಸರದಲ್ಲಿರುವ ಈ ಭವನವನ್ನು ನೋಡುವುದೇ ಒಂದು ಖುಷಿಯ ವಿಷಯವಾಗಿರುತ್ತೆ. ಅನೇಕ ಶುಭ ಸಮಾರಂಭಗಳು, ಹೋಮ ಹವನಗಳು ಇಲ್ಲಿ ಜರುಗುತ್ತವೆ. ಆಚಾರ್ಯ ಭವನದ ಗೋಶಾಲೆಯಲ್ಲಿ ಇದ್ದೀವಿ ನೋಡಿ. ವ್ಯಾಪ್ತಿ ಮತ್ತು ಹೇಮಶ್ರೀ ಮುದ್ದು ದನವನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಖುಷಿ ಆಗ್ತಲ್ಲ? ಅದರ ಹೆಸರೆಂಥದ್ದು ಕೇಳಕ್ಕೂ ಮಾಲಿನಿ ಅತ್ತೆ ಹತ್ರ.
ಇಲ್ಲಿದ್ದಲ್ಲಿ ರಾಜನಂದಿ.
ಅಲ್ಲ, ಇದಲ್ಲ. ಈಗ ಆಕಳಿಗೆಲ್ಲ ಒಂದೊಂದು ಹೆಸರಿಟ್ಟಿದ್ದಾರೆ ಮಾಲಿನಿಯವರು. ಇದ್ರ ಹೆಸರೆಂತ?
ಕಪಿಲ ಕಪಿಲ.
ಕಪಿಲ. ಅಂದ್ರೆ ಕಪಿಲ ಬಣ್ಣದಲ್ಲಿದೆ ಅಂತ ಕಪಿಲ ಹೆಸರು.
ಹಾಂ, ಇವಳ ಹೆಸರು ಸೀತಾ.
ಇದು ಸೀತಾ.
ನಾ ಕರೆಸ್ಕೊಡ್ತೇವೆ ಒಂದು.
ವ್ಯಾಪ್ತಿ ಇಲ್ಲೋಡು ಇಲ್ಲೋಡು, ಅದ ಹೆಸರು ಹೇಳ್ತಾ ಇದು ಕೇಳು ನೋಡೋದು. ಅದ್ರ ಹೆಸರು ಕಪಿಲ, ಇದು ಸೀತಾ ನೋಡ.
ಸೀತಾ ಸೀತಾ ಇದು. ಹಾಂ, ಇವಳ ಹೆಸರು ಪಾರ್ವತಿ.
ಹಾಂ,
ಪಾರ್ವತಿ,
ಪಾರ್ವತಿ.
ಪಾರ್ವತಿ,
ಕಾವೇರಿ, ಯಶೋಧ.
ಅದು ಯಶೋಧ. ಹಾಂ,
ಯಶೋಧ ನೋಡು,
ಕಾವೇರಿ ಇದ್ದ.
ಅವಳ ಹೆಸರು ಲಕ್ಷ್ಮಿ.
ಲಕ್ಷ್ಮಿ, ಹ್ಞೂ ಹ್ಞೂ,
ಲಕ್ಷ್ಮಿ, ಕಿಲಾರಿ.
ಹಾಂ, ಮತ್ತೊಬ್ಬಳು ಸರಸ್ವತಿ.
ಸರಸ್ವತಿ.
ಸರಸ್ವತಿ ಎಲ್ಲಿ?
ಓ, ಅಲ್ಲಿದ್ಲಲ್ಲ,
ಹ್ಞೂ,
ಅಲ್ಲಿ.
ಈಚೆ ಬದಿಗಿದ್ದವಳು. ಅಲ್ಲಿ ಮನೆ ಮನೆ.
ಇವೆಲ್ಲ ಮಲೆನಾಡು ಗಿಡ್ಡ. ಇದು ಯಾವ ತಳಿದು?
ಹಾಂ, ಎಲ್ಲ ಎಲ್ಲ ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡ.
ಮಲೆನಾಡು ಗಿಡ್ಡ.
ರಾಟಿ.
ಗೊತ್ತಿದ್ದ ಹೇಮಶ್ರೀಗೆ?
ಹಾಂ, ಅಲ್ಲೊಂದು ಮನೆ ಕಟ್ಟಿದ್ದಲ್ಲ, ಅದರ ಹೆಸರು ಗಂಗೆ.
ಗಂಗೆ.
ಹ್ಞೂ ಹ್ಞೂ.
ಹೌದಾ? ಯಾವ್ಯಾವ ಹೆಸರು ಹೇಳು ನೋಡುವ.
ಈಗೆಲ್ಲ ಇದು ಗುಡ್ಡಕ್ಕೆ ಬಿಡೋದು ಈಗ.
ಹಾಂ, ಎಲ್ಲ ಗುಡ್ಡೆ ಗುಡ್ಡದೆ.
ಹಾಂ ನೋಡಿ, ಇದು ಕೈಯ ಕಾಲಾಡಿಸಿಕೊಂಡು ಬಂದು ಹಾಲನ್ನು ಕೊಡುತ್ತೆ.
ಹಾಂ.
ಈ ಹಾಲು ಅಮೃತ ಸದೃಶವಾಗಿರುತ್ತೆ.
ಹಾಂ ಹಾಂ, ಏಟು ಹಾಲ.
ಯಾಕೆಂದರೆ ಏಟು ಹಾಲು ಇದು ಒಂದಾಗಿರುತ್ತೆ.
ಹಾಂ,
ಮತ್ತು ಇದಂದರೆ ಗುಡ್ಡದಲ್ಲಿ ಕಾಡು ಮೇಡುಗಳಲ್ಲಿ ಸುತ್ತಿ ಔಷಧೀಯ ಗಿಡನ್ನೆಲ್ಲ ತಿಂದಿರೋದಕ್ಕೆ ಹಾಲಿನಲ್ಲೂ ಅದೇ ಅಂಶ ಬಂದಿರುತ್ತೆ. ಹಾಗಾಗಿ ಮಲೆನಾಡು ಗಿಡ್ಡದ ಹಾಲು ತುಂಬ ಅಪರೂಪ ಮತ್ತು ಶ್ರೇಷ್ಠ ಆಗಿರುತ್ತೆ.
ಶ್ರೇಷ್ಠ.
ಇದ್ರ ತುಪ್ಪ ಅಂತೂ ತುಂಬ ಬೇಡಿಕೆ ಇದೆ ಈಗ. ಇದನ್ನು ನಾವು ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ನೋಡ್ಬೋದು. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಈ ಮಲೆನಾಡು ಗಿಡ್ಡ ಹಸುವನ್ನು ಸಾಕೋದು ಜಾಸ್ತಿ. ಇದು ನಿರ್ವಹಣೆ ತುಂಬ ಕಡಿಮೆ ಇರುತ್ತೆ. ಯಾಕೆಂದರೆ ಗುಡ್ಡದಲ್ಲಿ ಅರ್ಧ ದಿವಸ ಮಿಂದ್ಕೊ ಬಂದಿರೋದ್ರಿಂದ ನಾವು ಹುಲ್ಲು ಗೊಬ್ಬರ ಅಥವಾ ಹುಲ್ಲು ಹಿಂಡಿ ಅದನ್ನೆಲ್ಲ ಕೊಡೋಕ್ಕೆ ಆಗತ್ತೆ. ನೋಡಿ, ಇಲ್ಲಿ ಎಲ್ಲ ಕರುಗಳಿವೆ.
ಇವು ರಾಮಭದ್ರ.
ಹಾಂ, ಇವೆಲ್ಲ ಕರುಗಳ, ಈ ದನದ ಕರುಗಳೆಯ.
ನಿಂಗೆ ಸರಿ
ಮತ್ತು
ಇದೇ ರಾಮಭದ್ರ. ಇವು ಗಣೇಶ.
ರಾಮಭದ್ರ, ಗಣೇಶ, ನೋಡು ಹೆಸರೆಲ್ಲ ಕೇಳ್ಕೊ.
ಇದೆ, ಇದು ಗಣೇಶ.
ಗಣೇಶ.
ಇದು ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ.
ಹೆಸರು ಎಂತದ? ರಾಮನ ರಾಮ.
ನೋಡಿ, ಎಲ್ಲ ಪುಟ್ಟ ಪುಟ್ಟದಾಗಿರುತ್ತೆ.
ಇವ ಲಕ್ಷ್ಮಣ. ಇವ ಹನುಮಂತ ಅಂತ ಮನೆಗೆ
ನಾವು ಉಳಿದ ತಳಿಗಳನ್ನು ನಾವು ಇಲ್ಲಿ ನೋಡಬಹುದು. ಹಳ್ಳಿಕಾರು, ಡಾಂಗಿ ಇವೆಲ್ಲ ನಮ್ಮ ಭಾರತೀಯ ತಳಿಯ ಹಸುಗಳಾಗಿರುತ್ತವೆ.
ಆಂಜನೇಯ.
ಇವೆಲ್ಲ ಮಲೆನಾಡು ಗಿಡ್ಡವು.
ಇದು ಶ್ರೀಲಕ್ಷ್ಮಿ.
ಮಹಾಲಕ್ಷ್ಮಿ, ಶ್ರೀಲಕ್ಷ್ಮಿ, ಲಕ್ಷ್ಮಿ.
ಹಾ, ಮತ್ತೆ
ಹಾಂ, ಎಲ್ಲ ಲಕ್ಷ್ಮಿ ಹೆಸರಲ್ದ.
ಇದು ನಂದಿನಿ.
ನಂದಿನಿ.
ನಂದಿನಿ. ನಾನು ಇದಕ್ಕೆ ಹೋಗ್ತೇನೆ ರಾಮಂಗೆ.
ಇದು ಇದು ಅಂದ್ರೆ
ನೀ ಬಂದಿದ್ದೆ ಹೇಮಶ್ರೀ?
ಮೇದಿನಿ.
ಮೇದಿನಿ ನೋಡು, ಅದು ಒಂದು ಕಪಿಲೆ ನೋಡೋದು, ಕಪಿಲೆ ಬಣ್ಣದ್ದು.
ಅದು ಅವ ಗಂಡು ಗಂಡು ಕಪಿಲ, ಗಂಡು ಕಪಿಲ.
ಅದೇ ಕಪಿಲೆ ಬಣ್ಣ.
ಅವನ ಹೆಸರು ರವಿ ಅನ್ಕಂಡು ಅಲ್ಲನಾ?
ಕಪಿಲ.
ರವಿ ರವಿ.
ಈ ಸಗಣಿಯಿಂದ ಬೆರಣಿಯನ್ನು ಮಾಡಿಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಕಲ್ಯಾಣ ಮಂಟಪ ಇದೆ. ಇವತ್ತೊಂದು ಮದುವೆ ಆಗಲಿಕ್ಕಿದೆ, ಹಾಗಾಗಿ ನಾವು ಇಲ್ಲಿ ಬಂದವಾಗ ಇಲ್ಲಿ ಭೇಟಿ ಇಟ್ಟಿದ್ದು. ಸುಪ್ರಭಾತದ ಗೋಪೂಜೆಯನ್ನು ನೋಡೋಣ ಬನ್ನಿ. ನೋಡಿ, ಗಾವೋ ಮೇ ಪುರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಗಾವೋ ಮೇ ಹೃದಯೇ ನಿತ್ಯಂ ಗವಾಂ ಮಧ್ಯೆ ವಸಾಮ್ಯಹಂ ಅನ್ನೋ ಶ್ಲೋಕಕ್ಕೆ ಸರಿಯಾಗಿ ಇವರು ದಿನಾಲು ಆಕಳ ಮಧ್ಯಕ್ಕೆ
ನೀನು ಇಷ್ಟೆಲ್ಲ ಕೊಡೋದಿದ್ದಲ್ಲ, ಕುಂಕುಮ ಆದರೆ ಬಾಳೆಹಣ್ಣು ಕೊಡಿ, ಒಬ್ಬರು ಒಬ್ರು ಬಾಳೆಹಣ್ಣು ಕೊಡಿ, ಒಬ್ಬರು ಅಕ್ಷತೆ ಹಾಕು, ಹೂವು ಹೂ ಕೊಡು, ಒಂದು ಹೂವು
ಪ್ರತಿದಿನ ಇದೇ ರೀತಿ ಗೋಪೂಜೆ ಮಾಡಿ ಸುಪ್ರಭಾತವನ್ನು ಹಾರೈಸ್ತಾರೆ.
ತಲೆ ಮೇಲೆ ಬಾಳೆಹಣ್ಣು
ಆದ್ರೆ ಬೀಳ್ತಲ್ದ ಅದು.
ನಂಗ್ ಗೊತ್ತಿಲ್ಲ.
ಮೈಸೂರಿಂದ ಮುರುಡೇಶ್ವರಕ್ಕೆ ಬೆಳಿಗ್ಗೆ ಬಂದು ಸ್ನಾನ ಮಾಡಿ ಆದ ನಂತರ ಈ ಗೋಪೂಜೆ ಸಂಭ್ರಮದಲ್ಲಿ ವ್ಯಾಪ್ತಿಯ ಜೊತೆಗೆ ಹೇಮಶ್ರೀನೂ ಸೇರಿಕೊಂಡಿದ್ದಾಳೆ.
ಇದು ಎಂತ ಇಲ್ಲ.
ಅದಲ್ಲೇ ಹೊತ್ತಾಕಿರೋದು ಬಗೆಲೆ.
ಸಾವಕಾಶ ಹಾಕು ವ್ಯಾಪ್ತಿ, ಹ್ಯಾಂಗೆ ಹೋಗ್ಲಕ್ಕ ಸಾವಕಾಶ ಹಾಕು,
ಅದು ಆಮೇಲೆ ಸ್ವಲ್ಪ ಎಗರಿತ್ತು ಅದು
ನಾನು ಅಲ್ಲ ಅಲ್ಲ, ನಾನು ಇದನ್ನ
ಕೊಡು. ಹಾಂ,
ಅದಕ್ಕೂ ಅದಕ್ಕೆ ಇದಕ್ಕ ಎಲ್ಲರಿಗೂ ಒಂದೊಂದೇ ಕೊಡೋದು, ಒಬ್ಬರಿಗೆ ಅಂತ ನಂಗೆ.
ಅವಾಗ ಒಬ್ಬರು ಒಂದೊಂದು ಮಾಡಿ ಹೇಳೋದು.
ಹಾಂ, ಅಷ್ಟು ಜನಿಗೂ ಕೊಡಬೇಕಲ್ಲ.
ಬಾಳೆಹಣ್ಣು ಕೊಡ್ಲ?
ಹಾಂ, ಅದು ಬಾಳೆಹಣ್ಣು ತಿನ್ಕೊ.
ಎಂತ ಮಾಡ್ತಲ್ಲ ಹೇ ನೋಡೋದಾ? ಹಾಂ ಹಾಂ
ಅದ್ರ ಅಲ್ಲಿ ನೋಡು.
ಹ್ಞೂ
ನಿನಗೂ ತಿನ್ನೋಕೆ ಗೊತ್ತಿಲ್ಲ, ಬಾಯಿ.
ಮಕ್ಕಳ ಖುಷಿ ನೋಡಿ. ವ್ಯಾಪ್ತಿ ಮತ್ತು ಹೇಮಶ್ರೀ ಅಂತೂ ಗೋಶಾಲೆಯಲ್ಲೇ ಅರ್ಧ ದಿನವನ್ನು ಕಳೆದು ಬಿಟ್ಟರು. ಅಷ್ಟು ಖುಷಿಯಿಂದ ಗೋವಿಗೆ ಗೋಗ್ರಾಸ ಕೊಡೋದು, ಹುಲ್ಲು ಕೊಡೋದು ಇತ್ಯಾದಿ ಮಾಡ್ತಾಯಿದ್ರು. ಗೋಪೂಜೆ ನಂತರ ಆಕಳುಗಳನ್ನು ಗುಡ್ಡಕ್ಕೆ ಮೇಯಲು ಬಿಡ್ತಾರೆ. ನೋಡಿ, ಮೇಯಲು ಬಿಟ್ಟ ಗೋವುಗಳೆಲ್ಲ ಈಗ ಬಂದು ಅವರವರ ಜಾಗದಲ್ಲಿ ನಿಲ್ತಾ ಇದ್ದಾರೆ. ಪುಟ್ಟ ಕರುಗಳೆಲ್ಲ ಗುಡ್ಡಕ್ಕೆ ಮೇಯಲಿಕ್ಕೆ ಹೋಗಿದ್ವು. ಸುಮಾರು 15-20 ವರ್ಷಗಳ ಹಿಂದೆಯೇ ನಾವು ಭಟ್ಕಳ ಶಿರಾಲಿಯಲ್ಲಿದ್ದಾಗ ಇಲ್ಲಿಗೆಲ್ಲ ಬರುತ್ತಿದ್ದೆವು. ಈಗ ರಾಘವೇಶ್ವರ ಸಭಾಭವನ ಇರುವ ಎಕರೆಗಟ್ಟಲೆ ಜಾಗದ ಜೊತೆಗೆ ಲಕ್ಷಗಟ್ಟಲೆ ರೂಪಾಯಿಯನ್ನು ಸಹ ದಾನ ರೂಪದಲ್ಲಿ ಕೊಟ್ಟ ತ್ಯಾಗಮಯ ದಂಪತಿಗಳಿವರು. ಹಣವಿದ್ದರೂ ಈ ರೀತಿಯಾಗಿ ತ್ಯಾಗದ ರೂಪದಲ್ಲಿ ಕೊಡುವ ಬುದ್ಧಿಯು ಎಲ್ಲರಿಗೂ ಬರುವುದಿಲ್ಲ. ತ್ಯಾಗ ಮಾಡಿದ್ದರೂ ಇದನ್ನು ಹೇಳಿಕೊಳ್ಳುವ ವ್ಯಕ್ತಿತ್ವವೂ ಇವರದಲ್ಲ. ಆದರೆ ಇವರೊಡನೆ ಒಡನಾಡಿ ಪ್ರತ್ಯಕ್ಷವಾಗಿ ಕಂಡ ಕೆಲವು ಒಳ್ಳೆಯ ಅಂಶಗಳನ್ನಾದರೂ ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳುವ ಮನಸ್ಸು ಉಂಟಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಅದೇ ಇದು ತುಂಬ ನೀವಿಬ್ಬರು ದಂಪತಿಗಳು ಬಂದವರಿಗೆ ಆದರ ಆತಿಥ್ಯ ಮಾಡೋದಾಗಲಿ, ಉಪಚಾರ ಮಾಡೋದಾಗಲಿ ನಾವು ಯಾವತ್ತೂ ಮೊದಲಿಂದನೂ ಅನುಭವಿಸಿದ್ದೀವಿ. ಈಗ ಇವತ್ತು ಪ್ರತ್ಯಕ್ಷ ಇನ್ನೂ ಹೆಚ್ಚಿಗೆ ಅನುಭವಿಸ್ಕೊಂಡು ನಂಗೆ ಇದನ್ನು ಜನರಿಗೆ ನನ್ನ ರೀತಿಯಲ್ಲಿ ಜನರಿಗೆ ತಲುಪಿಸುವ ಅಂತೇಳಿ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಂತಹ ಸಜ್ಜನರ ಸದ್ಗುಣಗಳು ನಮಗೂ ಬರಲಿ, ನಿಮಗೂ ಬರಲಿ, ಸರ್ವರಲ್ಲೂ ಇಂತಹ ತ್ಯಾಗಮಯ ಭಾವನೆಯೂ ಬರಲಿ. ಇವರ ಜೀವನ ಕ್ರಮವು ನಮಗೆಲ್ಲರಿಗೂ ಪಾಠವಾಗಲಿ. ಇಂತಹ ಸರಳ ಸಜ್ಜನ ನಿಗರ್ವಿ ದಂಪತಿಗಳಿಗೆ ನಮ್ಮದೊಂದು ಹೃದಯಪೂರ್ವಕ ನಮನಗಳು. ಒಂದು ಸದ್ಬುದ್ಧಿಯನ್ನು ಕೊಟ್ಟು ಇಂತಹ ತ್ಯಾಗಮಯ ಜೀವನ ಮಾಡುವಂತಹ ಬುದ್ಧಿ ಬರಲಿ ಎಲ್ರಿಗೂ. ದುಡ್ಡಿದ್ರೂ ಎಲ್ರಿಗೂ ತ್ಯಾಗ ಮಾಡೋಕ್ಕೆ ಬುದ್ಧಿ ಬರೋದಿಲ್ಲ. ಅಂಥ ಬುದ್ಧಿಯನ್ನು ನಿಮ್ಮಿಂದ ಕಲಿಯುವಂತಾಗಲಿ ಅಂತೇಳಿ ನಾನು ಈ ಮೂಲಕ ಜನರ ಹತ್ರ ಕೇಳ್ಕೊತೀನಿ. ಶ್ರೀ ಗುರು ಅನುಗ್ರಹವು ನಮ್ಮೆಲ್ಲರ ಮೇಲೂ ಇರಲಿ. ನಿಮ್ಮ ಈ ಪುಟ್ಟ ಮಾತು ಕೇಳಿದವಾಗ ನಮಗಂತೂ ಧನ್ಯತಾ ಭಾವ ಮೂಡಿತು. ಹಾಗೆ ಸದಾ ಇರಲಿ ಅಂತೇಳಿ ದೇವರ ಹತ್ರ ಗುರುಗಳ ಹತ್ರ ಕೇಳೋಣ. ಹರೇ ರಾಮ್.